ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ -12. ಅಡವಿಯ ಹೂಗಳು ಬೆಳೆಯುವ ರೀತಿಯನ್ನು ಯೋಚಿಸಿರಿ. ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 28ನೇ ವಚನ. ಕರ್ತನು ನಮಗೆ ಸೃಷ್ಟಿಯ ಸಾಧಾರಣ ವಿಷಯವನ್ನು ಅಧ್ಯಯನ ಮಾಡಿ ಅವುಗಳನ್ನು ಗಮನಿಸಿರಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಜೀವನದ ಎಲ್ಲ ರೀತಿಯ ವ್ಯವಹಾರಕ್ಕೆ ಈ ಪಾಠಗಳನ್ನು ಕಲಿತು ಅನ್ವಯಿಸುವುದಾದರೆ ಅವುಗಳಿಂದ ನಮಗೆ ಅನುಕೂಲವಾಗುವುದು. ಹೇಗೆಂದರೆ, ನಾವು ನಂಬಿಕೆ ಇಟ್ಟಿರುವ ಸೃಷ್ಟಿಕರ್ತನನ್ನು ಕುರಿತು ಸರಿಯಾದ ದೃಷ್ಟಿಕೋನದಿಂದ ಆಲೋಚಿಸುವುದಾದರೆ ನಿಜವಾಗಿಯೂ ಮತ್ತು ಅವಶ್ಯಕವಾಗಿಯೂ ಆತನು ಅತ್ಯುನ್ನತ ಹಾಗೂ ಗೌರವಾನ್ವಿತ ಗುಣಗಳಿಂದ ಒಂದುಗೂಡಿ ಪ್ರತಿನಿಧಿಸುವುದನ್ನು ತಿಳಿಯಬಹುದಾಗಿದೆ. ಇದು ಯಾವ ಮಾನವನಾದರೂ ಗ್ರಹಿಸಬಹುದು. ಕರ್ತನು ನೀತಿ, ಜ್ಞಾನ, ಶಕ್ತಿ ಮತ್ತು ಪ್ರೀತಿಯಲ್ಲಿ ಪರಿಪೂರ್ಣನಾಗಿದ್ದಾನೆಂಬುದನ್ನು ಗಣನೆಗೆ ತೆಗೆದುಕೊಳ್ಳುವುದಾದರೆ ಮನುಷ್ಯನು ಕೃಪೆಯಲ್ಲಿಯೂ ಜ್ಞಾನ ಮತ್ತು ಪ್ರೀತಿಯಲ್ಲಿಯೂ ಅಭಿವೃದ್ಧಿ ಹೊಂದುವನು. ಈ ಚಿಕ್ಕ ಚಿಕ್ಕ ವಿಷಯಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲವೋ ಅವರು ಗಂಭೀರ ವಿಷಯಗಳನ್ನು ಗಣನೆಗೆ ತೆಗೆದುಕೊಳ್ಳುವುದರಲ್ಲಿ ವಿಫಲರಾಗುವರು. ಹೇಗೆಂದರೆ, ದೇವರನ್ನು ಮತ್ತು ಆತನ ಯೋಜನೆಯನ್ನು ಸರಿಯಾದ ರೀತಿಯಲ್ಲಿ ಗಣನೆಗೆ ತೆಗೆದುಕೊಳ್ಳಲು ಇವುಗಳು ಅಡಚಣೆ ಮಾಡುವುದಲ್ಲದೆ ಆತನ ಗುಣವನ್ನು ಮೆಚ್ಚಲು ಅವರಿಗೆ ಸಾಧ್ಯವಾಗುವುದಿಲ್ಲ. ರೀಪ್ರಿಂಟ್ 3313.
ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಮ್ಮ ಇವತ್ತಿನ ವೇಗದ ಜಗತ್ತಲ್ಲಿ ಕೆಲವೊಮ್ಮೆ ಆಳವಾದ ಅರ್ಥವನ್ನ ಅದನ್ನ ಹುಡುಕೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ?
ಹೌದು.
ಆದ್ರೆ ಇವತ್ತು ನಾವು ನೋಡ್ತಿರೋ ಒಂದು ಚಿಕ್ಕ ಮೂಲ ಭಾಗ ಇದೆ, ನಮ್ಮ ಕೇಳುಗರೊಬ್ಬರು ಕಳಿಸಿದ್ದು, ಡೈಲಿ ಹೆವೆನ್ಲಿ ಮನ್ನಾದ ಅಕ್ಟೋಬರ್ 12ರ ಒಂದು ಭಾಗ.
ಇದು ಒಂದು, ಹೇಗೆ ಹೇಳೋದು, ಅಚ್ಚರಿಯಾದ ಸಿಂಪಲ್ ದಾರಿನ ತೋರ್ಸುತ್ತೆ.
ಓಕೆ.
ಇದರ ಮುಖ್ಯ ಪಾಯಿಂಟ್ ಮ್ಯಾಥ್ಯೂ 6.28ರಲ್ಲಿರೋ ಒಂದು ಮಾತು, ಕಾಡು ಹೂವುಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನು ಗಮನಿಸಿರಿ. ಈಗ ಮೊದಲ ನೋಟಕ್ಕೆ ಇದು ಬರೀ ನೇಚರ್ ವಾಚಿಂಗ್ ಥರ ಕಾಣಬಹುದು. ಆದ್ರೆ ಇದರ ಗುರಿ ಅದಕ್ಕಿಂತ ಆಳವಾಗಿದೆ ಅಲ್ವಾ? ಅಂದ್ರೆ ಪ್ರಕೃತಿಯ ತುಂಬಾ ಸರಳ ವಿಷಯಗಳನ್ನ ಗಮನಿಸೋದ್ರಿಂದ ದೊಡ್ಡ ಪಾಠಗಳನ್ನ ಕಲಿಯೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ ಖಂಡಿತ.
ಇಲ್ಲಿ ಗಮನಿಸಿರಿ ಅನ್ನೋ ಪದ ತುಂಬಾ ಮುಖ್ಯ. ಇದು ಸುಮ್ನೆ ಕಣ್ಣು ಹಾಯಿಸೋದಲ್ಲ, ಬದಲಿಗೆ ಆಳವಾಗಿ ಯೋಚಿಸೋದು, ಅದನ್ನ ಸ್ಟಡಿ ಮಾಡೋದು ಅಂತ ಅರ್ಥ. ಮೂಲ ಹೇಳೋ ಹಾಗೆ ಪ್ರಕೃತಿಯ ಸಣ್ಣ ಡೀಟೇಲ್ಸ್ನಲ್ಲೂ ಒಂದು ದೊಡ್ಡ ಮೆಸೇಜ್ ಇದೆ. ಅದನ್ನ ಗ್ರಹಿಸೋಕೆ ಆಕ್ಟಿವ್ ಆಗಿ ಗಮನ ಕೊಡ್ಬೇಕು. ಸರಿ, ಇದನ್ನೇ ಸ್ವಲ್ಪ ಡೀಪ್ ಆಗಿ ನೋಡೋಣ. ಈ ಮೂಲ ಇದೆಯಲ್ಲ, ಈ ಗಮನ ಅನ್ನೋದನ್ನ ನೇರವಾಗಿ ಸೃಷ್ಟಿಕರ್ತನಲ್ಲಿರೋ ನಂಬಿಕೆಗೆ ಲಿಂಕ್ ಮಾಡುತ್ತೆ. ಈ ಕನೆಕ್ಷನ್ ಹೇಗೆ ಸಾಧ್ಯ? ಅಂದ್ರೆ ಸುಮ್ನೆ ಒಂದು ಹೂವನ್ನ ನೋಡೋದು ಹೇಗೆ ದೇವರಂತ ದೊಡ್ಡ ವಿಷಯಗಳ ಬಗ್ಗೆ ತಿಳುವಳಿಕೆ ಕೊಡುತ್ತೆ? ಇದು ಸ್ವಲ್ಪ ಸ್ಟ್ರೇಂಜ್ ಅನ್ಸಲ್ವಾ?
ಹೌದು, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಪ್ರಶ್ನೆ. ಆಕ್ಚುಲಿ ಪಠ್ಯ ಏನು ವಾದ ಮಾಡುತ್ತೆ ಅಂದ್ರೆ, ನಾವು ನಂಬಿಕೆಯ ದೃಷ್ಟಿಯಿಂದ ಪ್ರಕೃತಿಯನ್ನು ನೋಡಿದಾಗ ಅದು ಸೃಷ್ಟಿಕರ್ತನ ಗುಣಗಳನ್ನ ರಿಫ್ಲೆಕ್ಟ್ ಮಾಡೋದನ್ನ ನಾವು ಕಾಣ್ತೀವಿ. ಉದಾಹರಣೆಗೆ ಪರಿಪೂರ್ಣ ನ್ಯಾಯ, ಅಸಾಧಾರಣ ಜ್ಞಾನ, ಅಪಾರ ಶಕ್ತಿ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೀತಿ. ಒಂದು ಹೂ ತಗೊಳ್ಳಿ, ಅದರ ಸೂಕ್ಷ್ಮವಾದ ರಚನೆ, ಬಣ್ಣಗಳ ವಿನ್ಯಾಸ, ಅದರಲ್ಲೂ ಮನುಷ್ಯನ ಹಸ್ತಕ್ಷೇಪ ಇಲ್ಲದೆ ಅದು ಬೆಳೆಯೋ ರೀತಿ, ಇವೆಲ್ಲ ಹೇಗೆ ಹೇಳೋದು, ಆತನ ಜ್ಞಾನ ಮತ್ತೆ ಕಾಳಜಿಯನ್ನ ತೋರ್ಸುತ್ತೆ ಅಂತ ಮೂಲ ಹೇಳುತ್ತೆ.
ಓ, ಹಾಗೆ.
ಅದರ ಸೌಂದರ್ಯ ಅದು ಆತನ ಪ್ರೀತಿಯ ಪ್ರತಿಬಿಂಬ ಆಗಿರ್ಬೋದು.
ಅಂದ್ರೆ ನಾವು ಪ್ರತಿದಿನ ನೋಡೋ, ಆದ್ರೆ ಸಾಮಾನ್ಯವಾಗಿ ಕಡೆಗಣಿಸೋ ಸೌಂದರ್ಯದಲ್ಲೇ ಒಂದ್ ರೀತಿ ದೈವಿಕತೆಯ ಸೈನ್ ಕಾಣಬಹುದು ಅಂತ ಹೇಳ್ತಿದ್ದೀರಾ?
ಹೌದು, ಅದೇ.
ಹೂವಿನಂಥ ಸಣ್ಣ ವಿಷಯಗಳ ಮೇಲೆ ಫೋಕಸ್ ಮಾಡೋದು ದೊಡ್ಡ ಆಧ್ಯಾತ್ಮಿಕ ಸತ್ಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಖಚಿತವಾಗಿ. ಈ ಥಾಟ್ಫುಲ್ ಗಮನ ಇದೆಯಲ್ಲ, ಇದು ಬರೀ ಒಂದು ಮೆಂಟಲ್ ಎಕ್ಸಸೈಸ್ ಅಲ್ಲ. ಮೂಲದ ಪ್ರಕಾರ ಇದು ವ್ಯಕ್ತಿಯ ಸ್ಪಿರಿಚುವಲ್ ಗ್ರೋತ್ಗೆ, ಅಂದ್ರೆ ಕೃಪೆ, ಜ್ಞಾನ ಮತ್ತೆ ಪ್ರೀತಿಯಲ್ಲಿ ಮೆಚೂರ್ ಆಗೋಕೆ ಸಹಾಯ ಮಾಡುತ್ತೆ.
ಸರಿ ಸರಿ.
ಇದು ಪ್ರಕೃತಿಯ ಮೂಲಕ ಪಾಠ ಕಲಿಯೋ ಒಂದು ದಾರಿ. ನಮ್ಮಲ್ಲಿ ಒಂದು ವಿನಯ, ಒಂದು ವಿಸ್ಮಯದ ಭಾವನೆಗಳನ್ನ ಬಳಸಬಹುದು.
ಆದ್ರೆ ಇವತ್ತಿನ ಗಡಿಬಿಡಿಯ ಲೈಫಲ್ಲಿ ಎಲ್ಲರೂ ಫೋನ್ ಇಟ್ಕೊಂಡು ಓಡಾಡ್ತಿರ್ತಾರೆ, ಯಾರು ತಾನೇ ನಿಂತು ಹೂವನ್ನ ಗಮನಿಸ್ತಾರೆ ಅಂತ? ಈ ರೀತಿ ಸರಳ ವಿಷಯಗಳನ್ನ ನಾವು ಕಡೆಗಣಿಸಿದ್ರೆ ಏನಾಗುತ್ತೆ? ಏನಾದ್ರೂ ಪರಿಣಾಮಗಳ ಬಗ್ಗೆ ಮೂಲ ಹೇಳುತ್ತಾ?
ಹೌದು ಹೌದು, ಖಂಡಿತ ಹೇಳುತ್ತೆ. ಅದೇ ಪ್ರಕಟಣೆಯ ಟ್ರೆಡಿಷನ್ನಿಂದ ಬಂದಿರೋ ಇನ್ನೊಂದು ಲೇಖನವನ್ನ ಕೋಟ್ ಮಾಡಿ ಮೂಲ ಎಚ್ಚರಿಸುತ್ತೆ. ಸಣ್ಣ ನೋಡೋಕೆ ಅಷ್ಟು ಮುಖ್ಯ ಅಲ್ಲ ಅನ್ಸೋ ವಿಷಯಗಳಲ್ಲಿಯೋ ಪಾಠಗಳನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ದೊಡ್ಡ ಮತ್ತೆ ಹೆಚ್ಚು ಗಹನವಾದ ಸತ್ಯಗಳನ್ನ ಗ್ರಹಿಸೋ, ಅಪ್ರಿಷಿಯೇಟ್ ಮಾಡೋ ನಮ್ಮ ಕೆಪಾಸಿಟಿನೇ ಕುಂಠಿತ ಆಗತ್ತೆ.
ಓ, ನಿಜ್ವಾ?
ಹೌದು. ದೇವರ ಯೋಜನೆ, ಆತನ ಗುಣಗಳ ಆಳವಾದ ತಿಳುವಳಿಕೆ ನಮಗೆ ಸಿಗೋದಿಲ್ಲ.
ಇದು ಒಂದು ರೀತಿ ಏನದು ಸ್ಪಿರಿಚುವಲ್ ವಿಷನ್ ಪ್ರಾಬ್ಲಮ್ ಇದ್ದಾಗೆ. ಹತ್ತಿರದ ಸೌಂದರ್ಯ ಕಾಣದಿದ್ರೆ ದೂರದ ಭವ್ಯತೆಯನ್ನ ಹೇಗೆ ಮೆಚ್ಚೋದು?
ಇದು ನಿಜಕ್ಕೂ ಗಮನ ಕೊಡಬೇಕಾದ ಅಂಶ. ಅಂದ್ರೆ ನಾವು ದಿನನಿತ್ಯದ ಸೌಂದರ್ಯವನ್ನ, ಸರಳತೆಯನ್ನ ಕಡೆಗಣಿಸ್ತಾ ಹೋದ್ರೆ ದೊಡ್ಡ ಪಿಕ್ಚರನ್ನ ಅರ್ಥ ಮಾಡ್ಕೊಳ್ಳೋ ನಮ್ಮ ಒಳಗಿನ ಶಕ್ತಿನೇ ಕಳ್ಕೊಳ್ತಿದ್ದೇವೆ ಅಂದ್ಹಾಗಾಯ್ತು.
ಕರೆಕ್ಟ್.
ಹಾಗಾದ್ರೆ ಈ ಚಿಕ್ಕ ಭಾಗದಿಂದ ನಾವು ಕಲಿಬಹುದಾದ ಅತಿದೊಡ್ಡ ಪಾಠ ಏನು?
ಬೇಸಿಕಲಿ ಪಾಠ ತುಂಬಾ ಸಿಂಪಲ್ ಆದ್ರೆ ಪವರ್ಫುಲ್ ಆಗಿದೆ. ನಮ್ಮ ಸುತ್ತ ಇರೋ ನ್ಯಾಚುರಲ್ ವರ್ಲ್ಡ್, ಅದು ಹೂವೋ ಮರ ಮೋಡ ಏನೇ ಇರಲಿ, ಅದನ್ನ ಆಳವಾಗಿ ಯೋಚನಾಶೀಲವಾಗಿ ಗಮನಿಸಿ. ಈ ಗಮನವನ್ನ ನಂಬಿಕೆಯ ಫ್ರೇಮ್ವರ್ಕ್ ಒಳಗೆ ಇಟ್ಟಾಗ, ಅಂದ್ರೆ ಸೃಷ್ಟಿಕರ್ತನ ಕೈಚಳಕ ಮತ್ತೆ ಗುಣಗಳನ್ನು ಹುಡುಕೋ ಮನೋಭಾವದಿಂದ ನೋಡಿದಾಗ, ಅದು ಅನಿರೀಕ್ಷಿತವಾದ ಪರ್ಸನಲ್ ಮತ್ತು ಸ್ಪಿರಿಚುವಲ್ ಗ್ರೋತ್ಗೆ ದಾರಿ ಮಾಡಿಕೊಡುತ್ತೆ.
ಮತ್ತು ಇದರ ಇನ್ನೊಂದು ಸೈಡ್ ಅಂದ್ರೆ ಈ ಸಣ್ಣ ಗಮನಗಳನ್ನ ನೆಗ್ಲೆಕ್ಟ್ ಮಾಡೋದು ನಮ್ಮ ತಿಳುವಳಿಕೆಯ ಸಾಧ್ಯತೆಗಳನ್ನೇ ಲಿಮಿಟ್ ಮಾಡುತ್ತೆ.
ಹೌದು.
ಇಲ್ಲಿ ಸ್ಪಷ್ಟವಾಗಿ ಕಣ್ಣಿಗೆ ಕಾಣೋ ಹೂವನ್ನ ಅಮೂರ್ತವಾದ ದೈವಿಕ ಗುಣಗಳು ಮತ್ತೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಜೋಡಿಸಲಾಗಿದೆ. ಇದು ಬರೀ ನೋಡೋದಕ್ಕಿಂತ ಗಮನಿಸೋದ್ರ ಇಂಪಾರ್ಟೆನ್ಸ್ ಅನ್ನ ಒತ್ತಿ ಹೇಳುತ್ತೆ.
ಹೌದು. ನಾವು ಇದನ್ನ ದೊಡ್ಡ ಚಿತ್ರಕ್ಕೆ ಕನೆಕ್ಟ್ ಮಾಡಿದ್ರೆ ಇದು ದಿನನಿತ್ಯದ ಅನುಭವಗಳಲ್ಲಿ, ಸಿಂಪಲ್ ವಸ್ತುಗಳಲ್ಲಿ ಅರ್ಥ ಮತ್ತೆ ಪಾಠಗಳನ್ನ ಕಂಡುಕೊಳ್ಳೋ ಒಂದು ಕಲೆ. ವಿಶೇಷವಾಗಿ ನಂಬಿಕೆಯ ದೃಷ್ಟಿಕೋನದಿಂದ ನೋಡಿದಾಗ ಪ್ರಕೃತಿ ಒಂದು ಓಪನ್ ಬುಕ್ ಥರ ಆಗುತ್ತೆ. ಇಲ್ಲಿ ಅಟ್ರಾಕ್ಟಿವ್ ವಿಷಯ ಏನಂದ್ರೆ, ಒಂದು ಸಾಮಾನ್ಯ ಹೂವನ್ನ ಬಳಸಿ ಇಂತಹ ಆಳವಾದ ಥಿಯಲಾಜಿಕಲ್ ಕಾನ್ಸೆಪ್ಟ್ಗಳನ್ನ ವಿವರಿಸೋ ಪ್ರಯತ್ನ. ಇದು ವಿಷಯದ ಯೂನಿವರ್ಸಾಲಿಟಿಯನ್ನ ತೋರಿಸುತ್ತೆ.
ಸರಿ, ಹಾಗಾದ್ರೆ ನಮ್ ಕೇಳುಗರಿಗೆ ಒಂದು ಕೊನೆಯ ಯೋಚನೆ ಇದ್ರ ಮೇಲೆ ಬೇಸಾಗಿ. ಕೇವಲ ಒಂದು ಹೂವನ್ನ ಸರಿಯಾದ ಮನೋಭಾವದಿಂದ ಗಮನಿಸೋದು ತಿಳುವಳಿಕೆಗೆ ಇಂಥ ದೊಡ್ಡ ಬಾಗಿಲನ್ನ ತೆರೆಯೋ ಹಾಗಿದ್ರೆ, ನಮ್ಮ ದಿನನಿತ್ಯದ ಜೀವನದ ಬೇರೆ ಯಾವ ಸಾಮಾನ್ಯ ಅಂತ ಕಾಣೋ ಅಂಶಗಳು, ಬಹುಶಃ ಅದು ಕಿಚನ್ನಲ್ಲೇ ಕೇಳೋ ನೀರಿನ ಸದ್ದಿರ್ಬೋದು, ಸಂಜೆಯ ಬಣ್ಣಗಳಿರ್ಬೋದು, ಅಥವಾ ಪರಿಚಿತ ರಸ್ತೆಯಲ್ಲಿರೋ ಮರದ ನೆರಳಿರ್ಬೋದು, ಇವು ಕೂಡ ಇದೇ ರೀತಿಯ ಆಳವಾದ ಒಳನೋಟಗಳನ್ನ ಕೊಡ್ಬೋದಾ? ನಾವು ಅವುಗಳನ್ನ ಇದೇ ರೀತಿಯ ಗಮನ ಮತ್ತು ನಂಬಿಕೆಯ ದೃಷ್ಟಿಕೋನದಿಂದ ನೋಡೋಕ್ ಸಿದ್ಧರಿದ್ರೆ.